ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗಾದೆ ಮಾತು ವಿಸ್ತರಣೆ, ಕೈ ಕೆಸರಾದರೆ ಬಾಯಿ ಮೊಸರು ಈ ಜನಪ್ರಿಯ ಗಾದೆ ಮಾತನ್ನ ವಿಸ್ತರಿಸಿ ಬರೆಯುವುದರ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಇವತ್ತಿನ ನುಡಿಮುತ್ತು: ಸೂರ್ಯ ಸರಿಯದೆ ನಕ್ಷತ್ರ ಕಾಣಲ್ಲ, ಕಷ್ಟಗಳಿಲ್ಲದೆ ಬದುಕು ಸಾಗಲ್ಲ, ಏಳು ಬೀಳುಗಳಿಲ್ಲದೆ ಜೀವನ ನಡೆಯಲ್ಲ, ಸಾವಿರಾರು ಮುಳ್ಳುಗಳ ಜೊತೆ ಇದ್ದರೂ ಗುಲಾಬಿಯಂತೆ ನಗುತ್ತಿರಬೇಕು, ಅದುವೇ ಬದುಕು. ಈ ನುಡಿಮುತ್ತು ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ. ಈಗ ಗಾದೆ ಮಾತನ್ನ ವಿಸ್ತರಿಸಿ ಬರೆಯುವುದು. ಮೊದಲನೇದಾಗಿ ಪೀಠಿಕೆ ಮತ್ತು ವಿಷಯ ವಿವರಣೆ, ನಂತರ ಕೊನೆಗೆ ಉಪಸಂಹಾರ. ಹೀಗೆ ಬರೆದರೆ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆಯಬಹುದು. ಮೊದಲನೇದಾಗಿ ಪೀಠಿಕೆ. ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಮಾತು ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಈ ಮೇಲಿನ ಗಾದೆಯು ಬಹಳ ಪ್ರಸಿದ್ಧ ಗಾದೆ ಮಾತಾಗಿದೆ. ಈಗ ವಿಷಯ ವಿವರಣೆ. ಕೈ ಕೆಸರು ಎಂದರೆ ಶ್ರಮ, ಬಾಯಿ ಮೊಸರು ಎಂದರೆ ಸಂತೃಪ್ತಿಯಿಂದ ಊಟ ಮಾಡುವುದು. ಕಷ್ಟಪಟ್ಟು ದುಡಿದರೆ ಸುಖವುಂಟು ಎಂದರ್ಥ. ಮನುಷ್ಯ ಸುಖವಾಗಿರಬೇಕೆಂದು ಬಯಸುವುದು ಸಹಜ. ಆದರೆ ಸುಖ ಸಿಗಬೇಕಾದರೆ ಕಷ್ಟಪಟ್ಟು ದುಡಿಯಲೇಬೇಕು. ನಾವು ಮಾಡುವ ಕೆಲಸ ಆಸಕ್ತಿಯಿಂದ, ಉತ್ಸಾಹದಿಂದ, ನಿಷ್ಠೆಯಿಂದ ಮಾಡಿದಾಗ ಮಾತ್ರ ಅದರಿಂದ ಉತ್ತಮ ಫಲ ದೊರೆಯುತ್ತದೆ. ರೈತರು ಬಿಸಿಲು, ಮಳೆ ಅನ್ನದೆ ಹೊಲದಲ್ಲಿ ಬೆಳೆ ಬೆಳೆದು ನಂತರ ಅದರಿಂದ ತಮ್ಮ ಜೀವನ ನಡೆಸುತ್ತಾರೆ ಮತ್ತು ಲೋಕಕ್ಕೆ ಅನ್ನ ನೀಯಲು ಸಾಧ್ಯವಾಗುತ್ತದೆ. ಹೀಗೆ ಯಾವುದೇ ಕೆಲಸವನ್ನಾದರೂ ಕೂಡ ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿದರೆ ಪರೀಕ್ಷೆಯಲ್ಲಿ ಒಳ್ಳೆಯ ಫಲಿತಾಂಶ ನಿರೀಕ್ಷಿಸಬಹುದು. ಸೋಮಾರಿತನದಿಂದ ಯೋಚಿಸುತ್ತಾ ಕಾಲಹರಣ ಮಾಡಿದರೆ ಏನು ಕೆಲಸ ಮಾಡಲು ಅಥವಾ ಏನಾದರೂ ಸಾಧನೆ ಮಾಡಲು ಸಾಧ್ಯವಿಲ್ಲ. ಮೈ ಬಗ್ಗಿಸಿ ದುಡಿದು ಬದುಕುವುದು ಒಳ್ಳೆಯ ಮಾರ್ಗವಾಗಿದೆ. ದುಡಿದು ತಿನ್ನುವವರಿಗೆ ಈ ಸಮಾಜದಲ್ಲಿ ಒಳ್ಳೆಯ ಗೌರವ, ಸ್ಥಾನಮಾನ ಸಿಗುತ್ತದೆ. ಕೊನೆಯದಾಗಿ ಉಪಸಂಹಾರ. ಗಾದೆಗಳ ಆಂತರ್ಯವನ್ನು ತಿಳಿದವನಿಗೆ ಬೇರೆ ಗ್ರಂಥಗಳ ಅವಲೋಕನದ ಅವಶ್ಯಕತೆ ಇಲ್ಲ. ದುಡಿಮೆಯೇ ದೇವರು. ಈ ಜನಪ್ರಿಯ ಗಾದೆ ಮಾತಿನ ಮಹತ್ವವೇ ದುಡಿಮೆ. ಇದು ಇವತ್ತಿನ ವಿಡಿಯೋದಲ್ಲಿ ಕೈ ಕೆಸರಾದರೆ ಬಾಯಿ ಮೊಸರು. ಈ ಗಾದೆ ಮಾತಿನ ವಿಷಯ ವಿಸ್ತರಣೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.